Hi all, welcome back to my channel. ಎಲ್ರದ್ದು tiffin ಆಯಿತಾ? ನಂದಾಯಿತು. ಟಿಫನ್ ತಿಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಿತೃಪಕ್ಷಕ್ಕೆ ಅಂತ ಹೇಳಿ ಚೀಟಿ ಹಾಕಿದ್ವಿ. ಆ ಚೀಟಿದು ಸಾಮಾನನ್ನೆಲ್ಲ ಇವತ್ತು ತಗೊಬಂದು ಕೊಟ್ಟಿದ್ದಾರೆ. ಅದರಲ್ಲಿ ಏನೇನಿದೆ ಅಂತ ಚೆಕ್ ಮಾಡೋಣ ಬನ್ನಿ. ಹಾಗೆ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹತ್ತು ಕೆ ಜಿ ಎಣ್ಣೆ, ಇಪ್ಪತ್ತೈದು ಕೆ ಜಿದು ಒಂದು ಮೂಟೆ ಅಕ್ಕಿ, ಹಾಗೆ ಇನ್ನೊಂದು ಈ ಮೂಟೆನಲ್ಲಿ ಏನೇನು ಐಟಮ್ಸ್ನ ಕಳಿಸಿದ್ದಾರೆ ಅಂತ ಓಪನ್ ಮಾಡಿ ನೋಡೋಣ ಬನ್ನಿ. ಒಂದು ಕೆ ಜಿ ಕಡಲೆ ಬೀಜ, ಹಾಗೆ ಒಂದು ಕೆ ಜಿ ಅವರೆಕಾಳು, ಮತ್ತು ಒಂದು ಕೆ ಜಿ ಗೋಧಿ ಹಿಟ್ಟು. ಇದೆಲ್ಲ ಒಂದೊಂದು ಕೆ ಜಿದು ಪಾಕೆಟು. ನೂರು ಗ್ರಾಮಷ್ಟು ಜೀರಿಗೆ, ಒಂದು ಕೆ ಜಿ ಹುರುಳಿಕಾಳು. ಈ ಹುರುಳಿಕಾಳು ಅವರೆಕಾಳನ್ನೆಲ್ಲ ನಾವೇ ಬೆಳಿತೀವಿ, ಹಾಗಾಗಿ ನಮ್ಮ ಮನೇಲಿ ಈ ಕಾಳುಗಳಿವೆ. ನನ್ನ ನೆಕ್ಸ್ಟು ಒಂದು ಕೆ ಜಿ ಹೆಸರು ಕಾಳು, ಹಾಗೆ ರವೆ ರವೆ ಒಂದು ಕೆ ಜಿ, ಮತ್ತು ಬೆಲ್ಲ ಒಂದು ಕೆ ಜಿ ಕೊಟ್ಟಿದ್ದಾರೆ. ಈ ಒಂದು ಕೆ ಜಿ ಬೆಲ್ಲ ಸಾಕಾಗೋದೇ ಇಲ್ಲ, ಬೆಲ್ಲ ಮತ್ತೆ ತರಬೇಕು. ಹಾಗೆ ಒಂದು ಪಾಕೆಟ್ ಹಪ್ಪಳ, ಮತ್ತು ಬಟಾಣಿ ಬಟಾಣಿ ಒಂದು ಕೆ ಜಿ ಕಳಿಸಿದ್ದಾರೆ. ಒಂದು ಸ್ವಲ್ಪ ಒಂದು ಐವತ್ತು ಗ್ರಾಮಷ್ಟು ಗೋಡಂಬಿ, ಮತ್ತು ಒಂದು ಕೆ ಜಿ ಗೋಧಿ ಹಿಟ್ಟು, ಹಾಗೆಯೇ ದ್ರಾಕ್ಷಿ ಇದೊಂದು ಐವತ್ತು ಗ್ರಾಮಷ್ಟು, ಮೆಣಸು ನೂರು ಗ್ರಾಮು, ಸಕ್ಕರೆ ಒಂದು ಕೆ ಜಿ, ಹೆಸರುಬೇಳೆ ಒಂದು ಕೆ ಜಿ, ಬಿಳಿ ಎಳ್ಳು ಕಾಲು ಕೆ ಜಿ, ಮೈದಾ ಒಂದು ಕೆ ಜಿ. ಮನೇಲೂ ಸ್ವಲ್ಪ ಇದೆ, ಎರಡು ಆಗುತ್ತೆ. ಚಕ್ಕೆ, ಲವಂಗ ಮತ್ತು ಸಾಸಿವೆ, ಕಡಲೆಬೇಳೆ ಒಂದು ಕೆ ಜಿ, ಇದು ಸಣ್ಣ ರವೆ, ಇದು ಒಂದು ಕೆ ಜಿ. ಹಾಗೆ ಕಡಲೆ ಅರ್ಧ ಕೆ ಜಿದಿದು, ಅರ್ಧ ಕೆ ಜಿ ಪಾಕೆಟು ಎರಡು ಕೊಟ್ಟಿದ್ದಾರೆ. ಕಡಲೆನೂ ಸಹ ಒಂದು ಕೆ ಜಿ. ನೆಕ್ಸ್ಟು ಧನಿಯಾ ಒಂದು ಕೆ ಜಿ, ಕಡಲೆಕಾಳು ಒಂದು ಕೆ ಜಿ, ಅವಲಕ್ಕಿ ಒಂದು ಕೆ ಜಿ, ಮತ್ತು ಚಿಕ್ಕದೊಂದು ಶಾವಿಗೆ ಪ್ಯಾಕೆಟ್ ಕೊಟ್ಟಿದ್ದಾರೆ ಅಷ್ಟೆ. ಇಷ್ಟು ಐಟಮ್ಸ್ಗೆಲ್ಲ ಫೋರ್ ತೌಸಂಡ್ amount pay ಮಾಡಿದ್ವಿ. ಫೋರ್ ತೌಸಂಡ್ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಈಗ ಅದೇ ಫೋರ್ ತೌಸಂಡ್ ನಾವು ಇಟ್ಕೊಂಡಿದ್ದರೆ ಇರ್ತೈತಾ, ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡ್ಕೊಂಬಿಡ್ತೀವಿ. ಅದಕ್ಕೋಸ್ಕರ ಯಾವ ಒಂದು ಟೈಮಲ್ಲಿ items ಆದರೂ ಬರುತ್ತಲ್ಲ ಬಿಡು ಅಂತ ಹೇಳ್ಬಿಟ್ಟು ಚೀಟಿ ಕಟ್ಟಿದ್ದೆ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಅಮೌಂಟ್ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಷ್ಟು ಐಟಮ್ಸ್ಗೂ ಫೋರ್ ತೌಸಂಡು ಪೇ ಮಾಡಿದ್ದಿದ್ದು. ಇನ್ನು ಅಡುಗೆಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಅಲ್ಲಿಗೆ ಬೆಲ್ಲ ಮಾತ್ರ ಸಾಕಾಗೋದಿಲ್ಲ, ಬೆಲ್ಲ ಒಂದು ತೊಗೋಬೇಕು. ಇನ್ನು ಮಿಕ್ಕಿದೆಲ್ಲ ಸಾಕಾಗುತ್ತೆ. ಮನೇಲೂ ಸ್ವಲ್ಪ ಸ್ವಲ್ಪ ಇದೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. Thank you for watching.